ಮಾರ್ಚ್ 8 ರಂದು ರಾಷ್ಟ್ರೀಯ ಲೋಕ ಅದಾಲತ್ ಸದುಪಯೋಗ ಪಡೆದುಕೊಳ್ಳಲು ನ್ಯಾಯಾಧೀಶರ ಕರೆ. ಹೌದು ವೀಕ್ಷಕರೇ, ನ್ಯಾಯಾಲಯಗಳಲ್ಲಿನ ಮೊಕದ್ದಮೆಗಳನ್ನು ತ್ವರಿತವಾಗಿ ಇತ್ಯರ್ಥಪಡಿಸುವುದು ಹಾಗೂ ಕಕ್ಷಿದಾರರಿಗೆ ಸಾಧ್ಯವಾದಷ್ಟು ಬೇಗ ನ್ಯಾಯ ಒದಗಿಸುವ ಉದ್ದೇಶದಿಂದ ಎಲ್ಲಾ ಹಂತಗಳಲ್ಲೂ ರಾಷ್ಟ್ರೀಯ ಲೋಕ ಅದಾಲತ್ಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ ಎಂದು ಎರಡನೆಯ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ನಾಗವೇಣಿ ಅವರು ತಿಳಿಸಿದರು.
ಮಿಕ್ಕಿದ ಬ್ರಾಂಚಿಂದನೂ ಕೂಡ 50-60 ಏನಿದೆ ನೋಡಿ, ಒಂದು 300.
ಇದೆ.
Yes, this
ನೀವು ಯಾವ
ನಾವು ಎಜುಕೇಶನ್ BO.
Education ನಿಮ್ಮ ಕಡೆಯಿಂದ ಯಾವ್ದು ಬರುತ್ತೆ?
ಮ್ಯಾಮ್, ಅವ್ರದ್ದು ಬರ್ತ್ ಬರ್ತದೆ ಸ್ಕೂಲ್ದು.
ಬರ್ತ್ ಸರ್ಟಿಫಿಕೇಟ್, ಮಕ್ಕಳದು ಬರ್ತ್ ಸರ್ಟಿಫಿಕೇಟ್.
ಮಕ್ಕಳದ್ದು ಬರ್ತ್ ಸರ್ಟಿಫಿಕೇಟ್ಸ್ ಕಳ್ಸ್ಕೊಡ್ತಾರೆ.
ಬರ್ತ್ ಸರ್ಟಿಫಿಕೇಟ್.
ಆಲ್ಮೋಸ್ಟ್ ಎಲ್ಲ ಖಾಲಿ ಮಾಡ್ತಾರೆ, ಇನ್ನು ಸ್ವಲ್ಪ.
ಆಗಿದೆ ಸರ್, ಆಗಿದೆ. ಅದೇ ಇನ್ನು ಆಲ್ಮೋಸ್ಟ್ ಎಲ್ಲ ಆಗಿದೆ ಸರ್.
ಮುಗಿಸ್ಬಿಟ್ಟು. ಇವ್ರಿಗೆ ಯಾವಾಗ ಮುಗಿಯುತ್ತೆ? ಇನ್ನೂ ಒಂದು ವಾರ ಆಯ್ತಾ?
ಬಾರ್ ಅಸೋಸಿಯೇಷನ್.
ಹಾಂ ಸರ್.
ಸಿಕ್ಸ್ ಬ್ರಾಂಚಸ್ ಇಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ. ರಫ್ಲಿ ನಮ್ಮೊಂದು 300 ಕೇಸ್ ಆದರೂ ಇದ್ದೇ ಇದೆ ಮೇಡಮ್. ಆ್ಯಕ್ಚುಲಿ ನನ್ನ ಬ್ರಾಂಚಿಂದ 150+ ಇದೆ. ತುಂಬ ಓಲ್ಡ್ ಬ್ರಾಂಚ್ ಇರೋದ್ರಿಂದ ಸ್ವಲ್ಪ ಚಿಕ್ಕ ಪುಟ್ಟ ಲೋಡ್ಸ್ಗಳು ಹಾಗೆ ಇದ್ದಾವೆ. ಹಾಗೆ ಸರ್ವ್ ಮಾಡ್ತಾನೆ ಇದ್ದೇವೆ, ಬರ್ತಾ ಇದ್ದಾರೆ ಜನ, ನೋ ಡೌಟ್. ಈಗ ನಾನು ಬಂದು ಒಂದೂವರೆ ವರ್ಷದಲ್ಲಿ ಸುಮಾರು ಕೇಸ್ಗಳು 200, 250+ ಸೆಟ್ಲ್ ಆಗಿದೆ. ಈ ಸಲನೂ ಒಂದು 150 ಟಾರ್ಗೆಟ್.
ಈಗ ಸಪೋರ್ಟ್.